ನಮಸ್ಕಾರ ಸ್ನೇಹಿತರೆ, Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಗಿದ್ದು, ಪರಿಸರ ದಿನಾಚರಣೆಯನ್ನು ಸಸಿ ನೆಡುವ ಮೂಲಕ ಬಿಜೆಪಿ ಮುಖಂಡರಾದಂತಹ ಮಾಡಾಳ್ ಮಲ್ಲಿಕಾರ್ಜುನ್ ತಮ್ಮ ಬೆಂಬಲಿಗರೊಂದಿಗೆ ಒಂದು ಸಸಿ ನೆಡುವ ಕಾರ್ಯಕ್ರಮದ ಮೂಲಕ ಚಾಲನೆಯನ್ನು ನೀಡಿದರು. ಇವತ್ತು ಚನ್ನಗಿರಿ ಪಟ್ಟಣದ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಪಕ್ಷದ ಹನ್ನೊಂದನೇ ವರ್ಷದ ಸಾಧನೆಗಳ ಕುರಿತು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಹಾಗೆಯೇ ಪಕ್ಷದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಒಂದು ಸಹ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಮಾತನಾಡಿದರು. ಹಾಗೆಯೇ ಬಿಜೆಪಿ ಮುಖಂಡರಾದಂತಹ ಮಾಡಾಳ್ ಮಲ್ಲಿಕಾರ್ಜುನ್, ಹಾಗೆಯೇ ತುಮಕೂಸ್ನ ಮಾಜಿ ಅಧ್ಯಕ್ಷರಾದಂತಹ ಆರ್ ಎಂ ರವಿ, ಹಾಗೆಯೇ ಬಿಜೆಪಿ ಪಕ್ಷದ ಮುಖಂಡರಾದಂತಹ ಲೋಹಿತ್ ಕುಮಾರ್, ಹಾಗೆಯೇ ಕೆ ಸಿ ಕೆಂಚಪ್ಪ, ಹಾಗೆಯೇ ಎ ಎಸ್ ಬಸವರಾಜ್, ಹಾಗೆಯೇ ರುದ್ರೇಗೌಡರು, ಶಿವಣ್ಣ, ಹಾಗೆಯೇ ಪುರಸಭೆ ಅಧ್ಯಕ್ಷ ಲಕ್ಷ್ಮೀದೇವಿ, ಮರಳು ಸಿದ್ದಪ್ಪ, ಚಾಮ ಗುರುಸಿದ್ದಯ್ಯ ಸೇರಿದಂತೆ ಇತರರು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಹಾಗೆಯೇ ಚನ್ನಗಿರಿ ಪಟ್ಟಣದ ಒಂದು ತಾಲೂಕು ಬಿಜೆಪಿ ಕರಿ ಕಚೇರಿಯಲ್ಲಿ ಕಾರ್ಯಕ್ರಮ ನಡೆದಿದ್ದು, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಬಡವಾನಿ ಸಹ ಹಾಜರಿದ್ದರು.
ಆ ಎರಡು ಅವಧಿಯನ್ನು ಸಹಿತ ಸಂಪೂರ್ಣವಾಗಿ ಈ ಕ್ಷೇತ್ರದ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ನಮ್ಮ ನಾಯಕರು ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಆದರೂ ಸಹಿತ ಎರಡು ಬಾರಿ ಗೆದ್ದಿದ್ದೇವೆ, ಎರಡು ಬಾರಿ ನಾವು ಸೋತಿದ್ವಿ. ಅದರ ಕಾರಣನೂ ಸಹ ನಾವು ಹುಡುಕ್ಬೇಕು. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ, ಸಂಘಟನೆ ಮಾಡಿದ್ದೀವಿ, ಸದಾ ಜನರ ಮಧ್ಯೆ ಇದ್ದೀವಿ, ಸದಾ ನಾವು ಬಂದಾಗಲೂ ಜನರ ಜೊತೆಲಿ ಇದ್ದೀವಿ. ಆದ್ರೂ ನಮಗೆ ಸೋಲಾಗಿದೆ. ಆ ಸೋಲಿಗೆ ಕಾರಣಗಳೇನನ್ನೋದನ್ನ ಹುಡುಕ್ಬೇಕು. ಯಾವುದೇ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ನಾಯಕ ಒಂದ್ ಬಾರಿ ಗೆಲ್ಲೋದು, ಒಂದ್ ಬಾರಿ ಸೋಲೋದು ಆದ್ರೆ ಅಭಿವೃದ್ಧಿ ಒಂದ್ ಬಾರಿ ಏರುತ್ತೆ, ಒಂದ್ ಬಾರಿ ಕುಂಠಿತ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಇರ್ತಕ್ಕಂಥ ಕಾರ್ಯಕರ್ತರು ಒಂದು ಸಂಕಲ್ಪವನ್ನ ಮಾಡ್ಬೇಕು. ನಾವು ಏನಾದ್ರೂ ಮಾಡಿ ಕನಿಷ್ಠ ಮೂರು ಬಾರಿ ಒಬ್ಬ ನಾಯಕನ ಆಯ್ಕೆ ಮಾಡಿಕೊಂಡು ಅದನ್ನ ಸೋಲುವ ರೀತಿಯಲ್ಲಿ ನೋಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಬೇಕು. ಅದಕ್ಕೆ ಕಾರಣ ನಾನು ಬರೇ ನಾಯಕರೆಲ್ಲ ಸರಿ ಮಾಡಿದ್ದಾರೆ, ಕಾರ್ಯಕರ್ತರೆಲ್ಲ ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಹೇಳ. ಎರಡು ಸಹಿತ ಏನ್ ತಪ್ಪಾಗಿದೆ ಅದನ್ನ ತಿದ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಏನಾಗಿದೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಎಷ್ಟು ಕೆಲಸಗಳಾಗಿದ್ದಾರೆ ಅಂತ ಹೇಳಿದ್ರೆ, ವಿರೂಪಾಕ್ಷಪ್ಪರೇನಾದ್ರು ಕೆಲಸ ಮಾಡದೇ ಇದ್ದಿದ್ರೆ ಇವತ್ತಿನ ಕಾಂಗ್ರೆಸ್ಸಿನ ನಾಯಕರೇನಿದಾರ, ಶಾಸಕರು ಪುಣ್ಯಾತ್ಮ, ಅವ್ರು ಇವತ್ತು ಹಿಂಗೆ ಮೂವ್ ಮಾಡಕ್ ಆಗ್ತಾ ಇಲ್ಲ. A single movement of in the constituency, ಕ್ಷೇತ್ರದಲ್ಲಿ ಒಂದು ಹೆಜ್ಜೆ ಇಡಕ್ ಆಗ್ತಿರ್ಲಿಲ್ಲ. ಅವ್ರು ಒಳ್ಳೆ ಮಾಡಿರೋ ಕೆಲಸಗಳು ಕಾಣ್ತಿದ್ದಾವೆ, ಜನ ಯಾರು ದಂಗೆ ಎದ್ದಿಲ್ಲ. ಯಾಕೆ ನಮ್ಮ ಜನಕ್ಕೆ ನಾವು ಅಧಿಕಾರದಾಗಿದ್ದಾಗ ಮಾತ್ರ ತಪ್ಪು ಹುಡುಕ್ತಾರೆ,
ಎಲ್ಲರೂ ಮಾಡಿದ್ರು. ಸಹಕಾರ ಸಂಘ ಚುನಾವಣೆ ಇರಲಿ, ಎಮ್ ಎಲ್ ಎ ಚುನಾವಣೆ ಇರಲಿ, ಎಂ ಪಿ ಚುನಾವಣೆ ಇರಲಿ, ಜೆಡ್ ಪಿ ಚುನಾವಣೆ ಇರಲಿ, ಟಿ ಪಿ ಚುನಾವಣೆ ಇರಲಿ, ಚುನಾವಣೆ ಚುನಾವಣೆನೆ ಹೌದು. ಎಲ್ಲ ಇದಾಯ್ತು. ಇಷ್ಟೆಲ್ಲ ಹಿಡಿದು ಎಲ್ಲ ಮಾಡಿಸಿದ್ರು. ತುಮಕೋಸಲ್ಲಿ ಯಾವ ಮಾನದಂಡನ ಅನುಸರಿಸಿದ್ರು ಅಂತ ನಮ್ಮ ಇವರು ಹೇಳ್ತಾ ಇದ್ರು. ಯಾರು ಮಾನದಂಡ ಪ್ರಾಮಾಣಿಕತೆ ಏನೂ ಇಲ್ಲ, ಪ್ರಾಮಾಣಿಕತೆನೂ ಇಲ್ಲ, ಯಾರು ಇಲ್ಲ, ಮೊಣಂಗೊಸಿ ಅಂತದಿಲ್ಲ. ಅಲ್ಲಿ ಬಂದಿದ್ದೆಲ್ಲದು ನಿಮಗೆ ಮೂಗಿ ತುಪ್ಪ ಹಚ್ಚೋದು, ನಿಮಗೆ ಏನೇನು ಹಾಕುತ್ತಾ ಅದು ಅಂತ ಹೇಳ್ತಿ ಎಲ್ಲ. ಪ್ರಾಮಾಣಿಕತೆ ಅಂತ ಹೇಳಿದ್ರೆ ಮೂವತ್ತು ಫಸ್ಟ್ನೇ ಸ್ಥಾಪನೆ ಆದಾಗ ಹತ್ತು ವರ್ಷ ಮರುಳಪ್ಪನವರು, ಅದರ ನಂತರ ಅವ್ರ ಸ್ಥಾನಕ್ಕೆ ಬಂದಾಗ ಮೂವತ್ತು ವರ್ಷ ನಾನು ಇದ್ವಿ. ನಾನು ಸಹಿತ ಯಾರಿಗೂ ಏನು ದ್ರೋಹ ಬಗದಿಲ್ಲ. ಅಲ್ಲಿರೋ ಐದೈದು ಪೈಸೆನೂ ಎಲ್ಲದನ್ನೂ ಒಳ್ಳೇದೇ ಸದ್ವಿನಿಯೋಗನೇ ಮಾಡಿದ್ದು, ಎಲ್ಲ ಮಾಡಿದ್ವಿ. ಆದ್ರೂ ನಮಗೆ ಮನೆಗೆ ಕಳಿಸಿದ್ರು, ತೊಂದರೆ ಇಲ್ಲ. ಮರುಳಪ್ಪನವ್ರು ಎರಡು ಆಸ್ತಿ ಮಾಡಿದ್ರು, ಒಂದು ತುಮಕೋಸು ನಿಮ್ದು, ಇನ್ನೊಂದು ನಮ್ದು. ಅವೆರಡು ಆಸ್ತಿ ಇತ್ತು. ಅಲ್ಲಿ ಬೇಡ ನೀನು ನಡಿಯಪ್ಪ ಅಂತ ಕಳಿಸಿದ್ರಿ. ನಾನು ಇಲ್ಲಿ ಬಂದು ನನ್ನ ಮನೆ ಕೆಲಸ ಮಾಡ್ಕೊತೇನೆ, ನನಗೇನು ತೊಂದರೆ ಇಲ್ಲ. ಆದರೆ ಒಮ್ಮೊಮ್ಮೆ ಹೇಳ್ತೀನಿ, ನಿಜ ಹೇಳ್ತೀನಿ, ವಿರ್ಪಣ್ಣವ್ರಿಗಾಗ್ಲಿ ನಮ್ಮ ಮಲ್ಲಿಕಾರ್ಜುನ ಹತ್ರದಿಂದ ನಾನು ನೋಡಿದ್ದೀನಿ, ನೀವು ಅಷ್ಟು ಸುಲಭ ತಿಳ್ಕೊಬೇಡ್ರಿ. ಒಮ್ಮೊಮ್ಮೆ ತಾವು ಮಾಡದ ತಪ್ಪಿಗೆ ನೀವು ಹೊಡೆತ ಕೊಟ್ಟರೆ ಅದು ಸುಧಾರಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಕಷ್ಟ. ಇವರು ಆಗ್ಲಿ, ಮಲ್ಲಿಕಾರ್ಜುನವರಾಗ್ಲಿ, ನಾನೇ ಆಗ್ಲಿ, ನೀವು ಮಾ ಏನೇನು ಈ ಹೊಡೆತ ಕೊಟ್ರಲ್ಲ, ಇದನ್ನ ಗುಂಡಿಗೆ ಗಟ್ಟಿಗೆ ಇರೋದಕ್ಕೆ ಅದ್ಯಾವುದು ನಮ್ದಲ್ಲ, ನಮ್ದು ಅಲ್ದದೇ ಇದಕ್ಕೆ ನಾವು ಏನು ಕೋಪ ಅಥವಾ ಬೇಸರ ಮಾಡ್ಕೊಳಕ್ಕೆ ಅವಶ್ಯಕತೆನೇ ಇಲ್ಲ. ನಮ್ ಏನೇನು ಜವಾಬ್ದಾರಿ ಇರುತ್ತೆ ಅದು ಮಾಡಬೇಕು. ಅದು ಆ ಥರ ಭಾವನೆ ಇದ್ರೆ ಮಾತ್ರ ಗಟ್ಟಿತನ ಬರುತ್ತೆ. ಹಂಗಾಗಿ ಇವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಸತ್ಯ ಹೇಳ್ತೀನಿ, ನೀವೆಲ್ಲರೂ ನನ್ನನ್ನ ಮಾನಸ ನರ್ಸಿಂಗ್ ಹೋಮಲ್ಲಿ ನೋಡ್ಬೇಕಿತ್ತು. ಮಾನಸ ನರ್ಸಿಂಗ್ ಹೋಮ್ ಅಂದ್ರೆ ಏನ್ ಗೊತ್ತಾ? ಯಾವ್ದು ಗೊತ್ತಾ? ಮೆಂಟಲಿ ರಿಟಾರ್ಡೆಡ್, ಮೆಂಟಲಿ ಶಾಕ್ ಆಗಿ ಮಾನಸಿಕ ಅಸ್ವಸ್ಥರಾಗಿರ್ತಾರಲ್ಲ ಅಂಥವ್ರನ್ನ ಅಲ್ಲಿ ಜಾಗ ಅದು, ಅಲ್ಲಿ ಟ್ರೀಟ್ಮೆಂಟ್ ತಗೊಳೋದು. ನಾನು ನಿಜ ಹೇಳ್ತೀನಿ, ನಾನು ಗಟ್ಟಿಗಾಗಿ ನಾನು ಕೆಲಸ ಮಾಡಿದ್ದೀನಿ, ಆಯ್ತು, ನನಗೂ ಅಲ್ಲಿಗೂ ಋಣ ಇದೆ, ಇಷ್ಟೇ ಒಂದು ತೀರ್ಮಾನ ಆಗಿದೆ. ನಾನು ಮಾಡದೇ ಇರೋ ಒಂದು ತಪ್ಪನ್ನ ಅಥವಾ ನಾನು ಮಾಡದೇ ಇರೋ ಕೆಲಸಗಳನ್ನ ಕರೆಕ್ಟಾಗಿ ಗ್ರಹಿಸ್ತಲೇ ಏನೋ ತೀರ್ಮಾನ ಮಾಡಿದ್ದಾರೆ, ಅವ್ರ ಇಚ್ಛೆ ಅದು, ಅವ್ರಿಗೆ ಬಿಟ್ಟಿದ್ದದು ಅಂತ ಹೇಳಿ ಅಷ್ಟೆಲ್ಲ ಒಂದು ನಿರ್ಧಾರ ತಗೊಂಡಿರೋದಕ್ಕೆ ನಾನಿಲ್ಲಿ ಬಂದು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀನಿ. ಆದ್ರೆ ಈ ಮಾತಿನ ಉದ್ದೇಶ ತಿರುಳೇನಪ್ಪ ಅಂದ್ರೆ, ಮುಂದೆ ಈ ತರ ಯಾರಿಗೂ ಪಾಪ ಕೆಲಸ ಮಾಡ್ದಂಥವ್ರಿಗೆ ಯಾರಿಗೂ ಈ ತರ ನೀವು ಮನ್ಸಲ್ಲೇ ಆಗ್ಲಿ ಏನಾದ್ರು ಇದು ಇಟ್ಕೊಂಡು ಪನಿಷ್ಮೆಂಟ್ ಕೊಡಬೇಡ್ರಿ. ಈ ಪನಿಷ್ಮೆಂಟ್ ಅವ್ರಿಗಾಗಲ್ಲ, ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೀವು ನಿಮ್ಮ ಕಾಲ್ ಮೇಲೆ ಚಪ್ಪಡಿ ಎತ್ತಾಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾ, ಯಾರ್ಯಾರು ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವ್ರಿಗೆ ಎಲ್ಲದಕ್ಕೂ ಏನೇನು ಒಳ್ಳೇದಾಗುತ್ತಾ ಅಂತದಕ್ಕೆ ನೀವು ಪೂರಕವಾಗಿರ್ರಿ, ಮಾಡ್ರಿ, ಅವ್ರಿಗೆ ಬೆನ್ನೆಲುಬಾಗಿರ್ರಿ. ಅವ್ರಿಗೆ ಅವಾಗ ಏನಾಗುತ್ತೆ ಅಂದ್ರೆ ಇನ್ನ ಸ್ಫೂರ್ತಿ ಬಂದು ನಿಮ್ಮ ಜೊತೆಗಿದ್ದು ನಿಮ್ಮ.
ಪಕ್ಷವನ್ನ ಇಡೀ ರಾಜ್ಯದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ನೀವು ಯಾರ ಮುಖ ಹಿಡ್ಕೊಂಡು ಇಡೀ ರಾಜ್ಯದ ತುಂಬಾ ನಾವು ಯಾವುದೇ ಚುನಾವಣೆ ಫೇಸ್ ಮಾಡಬೇಕು? ವಿಜಯೇಂದ್ರ ಅವರೇ ಈ ಕಾಲಕ್ಕೆ ಇವತ್ತಿನ ಪರಿಸ್ಥಿತಿಗೆ ಅನಿವಾರ್ಯ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಜಿಲ್ಲಾ ಅಧ್ಯಕ್ಷರನ್ನು ಕೂಡ ಅದು ನಿಂತಿತ್ತು, ಬೇರೆ ಬೇರೆ ಕಾರಣಗಳಿಂದ ಅದನ್ನ ಮುಂದುವರ್ಸೋದನ್ನ ನಿಲ್ಲಿಸಿದ್ರು. ಮೊನ್ನೆ ತಾನೇ ಅದು ಮತ್ತೆ ಮುಂದುವರಿಯೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಇಷ್ಟರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಕ್ಕೆ ಯಾವಾಗಲೂ ಒಳ್ಳೆ ಸಮಯ ಬಂದೇ ಬರ್ತದೆ. ಮತ್ತೊಮ್ಮೆ ನಮ್ಮ ತಾಲೂಕನ್ನ ಅಭಿವೃದ್ಧಿಯ ಮುಂಚೂಣಿಗೆ ನಾವು ನೀವೆಲ್ಲರೂ ಸೇರಿ ತಗೊಂಡೋಗೋಣ. ಅದ್ರ ಜೊತೆಗೆ ಆದರ್ಶ ತಾಲೂಕಾಗಿ ಬದುಕೋದಕ್ಕೆ, ಒಂದು ಮಾದರಿ ತಾಲೂಕಾಗಿ ಈ ಭಾಗದ ಜನ ನಾವು ಇರೋದಕ್ಕೆ ಎಲ್ಲದರಲ್ಲೂ ಗುರಿ ಸಾಧನೆ ಮಾಡೋಣ. ಕೇವಲ ನಾವು ನೀರಾವರಿ ಒಂದೇ ಅಲ್ಲ, ನಾವು ಅಡಿಕೆ ಚೆನ್ನಾಗಿ ಬೆಳೆಯೋದು ಒಂದೇ ಅಲ್ಲ, ಅಥವಾ ಒಳ್ಳೆ ರಸ್ತೆಗಳು ಮಾಡಿಸೋದು ಒಂದೇ ಅಲ್ಲ, ಶಿಕ್ಷಣದಲ್ಲಿ, ಸಾಮಾಜಿಕ ನ್ಯಾಯದಲ್ಲಿ ಪ್ರತಿಯೊಂದರಲ್ಲೂ ನಾವು ಇಡೀ ರಾಜ್ಯದಲ್ಲಿ ಮುಂಚೂಣಿ ಇರೋದಕ್ಕೆ ನಾವೆಲ್ಲರೂ ಹೆಚ್ಚು ಗಮನ ಹರಿಸಿ ದಾಪುಗಾಲಿಡೋಣ. ಮತ್ತೊಮ್ಮೆ ಆ ವಿಚಾರದಲ್ಲಿ ಮೋದಿ ಅವರನ್ನ ನಿರಂತರವಾಗಿ ನಾವು ನೆನೆಸ್ಕೊಂಡು ಅವ್ರು ಹಾಕೊಟ್ಟಂತ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ, ನೀವೆಲ್ಲರೂ ಇದು ಕಾರ್ಯಕ್ರಮ ಅಪ್ಪಾಜಿಯವ್ರು ಮಾತಾಡಿದ ಮೇಲೆ ನಾವೇನಾಗ್ತದೋ, ನಾವು ಮನೆಯಲ್ಲಿ ಕುತ್ಕೊಂಡು ಅಥವಾ ಇನ್ನೆಲ್ಲ.
ಅದನ್ನು ಅನುಮೋದಿಸೋದಕ್ಕೆ ಈ ದೇಶವನ್ನ ಮೂರು ಜನ ದೀರ್ಘಕಾಲವಾಗಿ ಆಳಿದರು, ನೆಹರು, ಇಂದಿರಾ ಗಾಂಧಿ ಮತ್ತು ನರೇಂದ್ರ ಮೋದಿಯವರು. ಅವರ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಅಂತೇಳಿ ಹೇಳಿದ್ರೆ ಜನ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪಕ್ಷ ಅಂತೇಳಿ ಹೇಳಿ ಅವರು ಅವರ ಪಕ್ಷದ ಆಧಾರದ ಮೇಲೆ ಜನ ಓಟನ್ನು ಕೊಟ್ಟರು. ಆದರೆ ನರೇಂದ್ರ ಮೋದಿ ಮೂರು ಬಾರಿ ಗೆದ್ರೂ ಸಹ ನರೇಂದ್ರ ಮೋದಿಯವರ ವರ್ಚಸ್ಸಿನ ಆಧಾರದ ಮೇಲೆ ಗುಜರಾತಲ್ಲಿರ್ಬೋದು, ಹಾಗೆಯೇ ಭಾರತದಲ್ಲಿರ್ಬೋದು, ಅವರ ವ್ಯಕ್ತಿತ್ವವನ್ನು ನೋಡಿ ಅವರ ಆಧಾರದ ಮೇಲೆ ಓಟನ್ನು ಕೊಟ್ಟಿದ್ದರ ಫಲವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಭಾರತ ದೇಶವನ್ನ ಈಗ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಆಡಳಿತವನ್ನ ಕೊಡ್ತಾ ಇದೆ. ಇಂಥ ನರೇಂದ್ರ ಮೋದಿಯವರು ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ದೇಶ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗೋದಕ್ಕಿಂತ ಮುಂಚೆ ಆರ್ಥಿಕವಾಗಿ ಹತ್ತನೆಯ ಸ್ಥಾನದಲ್ಲಿತ್ತು. ಆದರೆ ಇವತ್ತು ಪ್ರಪಂಚದಲ್ಲಿ ಆರ್ಥಿಕವಾಗಿ ನಾಲ್ಕನೇ ಸ್ಥಾನಕ್ಕೆ ಬರೋ ರೀತಿಯಲ್ಲಿ ಮಾಡಿದ್ದು ನರೇಂದ್ರ ಮೋದಿಯವರ ಆಡಳಿತದ ವೈಖರಿ ಮತ್ತು ಅವರ ಆರ್ಥಿಕ ಚಿಂತನೆ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಅವರು ಹೊಂದಿರತಕ್ಕಂಥ ಸ್ನೇಹ ಸಂಬಂಧ ಎಲ್ಲ ರಾಷ್ಟ್ರಗಳು ಭಾರತದತ್ತ ನೋಡುವಂತೆ ಮಾಡಿದ್ದು ನರೇಂದ್ರ ಮೋದಿಯವರು. ಹಾಗೆಯೇ ಶಿಕ್ಷಣ ಕ್ಷೇತ್ರದಲ್ಲಿ ಮೋದಿಯವರು ಸಾಕಷ್ಟು ಸಾಧನೆಯನ್ನು ಮಾಡಿದರು. ಇವತ್ತು ಸಾಕ್ಷರತೆ ಎಂಬತ್ತೈದು ಪರ್ಸೆಂಟ್ ನಮ್ಮ ದೇಶದಲ್ಲಿ ಸಾಕ್ಷರತೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ವಾಜಪೇಯಿ ಮತ್ತು ನರೇಂದ್ರ ಮೋದಿಯವರು. ಅವರು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರು. ಇವತ್ತು ರಕ್ಷಣಾ ಕ್ಷೇತ್ರದಲ್ಲಿ ಇವತ್ತು ನೀವೆಲ್ಲ ಮೊನ್ನೆ ನೋಡಿದ್ರಿ ಆಪರೇಷನ್ ಸಿಂಧೂರ ಅಂತ. ಹಿಂದೆ ಎಲ್ಲ ಪಾಕಿಸ್ತಾನ ಭಾರತಕ್ಕೆ ಯುದ್ಧ ನಡೀತು ಅಂತ ಹೇಳಿದ್ರೆ ಆರು ತಿಂಗಳಗಟ್ಟಲೆ ವರ್ಷಗಟ್ಟಲೆ ನಡೀತಿತ್ತು. ಕೇವಲ ಮೂರೇ ಮೂರು ದಿನಗಳಲ್ಲಿ ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಪ್ರಪಂಚಕ್ಕೆ ತೋರಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ. ಇವತ್ತು ಪಾಕಿಸ್ತಾನ ಮುಟ್ಟಿ ನೋಡ್ಕೊಂಡು ಬೇಡ್ಕೊಂಡು ಇವತ್ತು ನಮಗೆ ಯುದ್ಧವನ್ನ ನಿಲ್ಲಿಸ್ರಿ ಅನ್ನೋ ಮಟ್ಟಕ್ಕೆ ಮಾಡಿದ್ಯಾರು ಅಂತ ಹೇಳಿದ್ರೆ ನರೇಂದ್ರ ಮೋದಿ. ರಕ್ಷಣಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಹಾಗೆಯೇ ಮುಂದೆ ದೇಶ ನಾವೆಲ್ಲ ಸ್ವಾತಂತ್ರ್ಯ ಬಂದ.